ಖ್ಯಾತ ಕವಿಗಳು, ಹಿರಿಯ ಸಾಹಿತಿಗಳಾಗಿರುವಂಥ ಡಾಕ್ಟರ್ Suresh Negalaguli ಮುಕ್ತಕ, ವಾಚನದಲ್ಲಿ ಶ್ರೀನಿವಾಸ್ ಶಾನ್ಭಾಗ್. ಒಂದೊಮ್ಮೆ ಕೋಪಗಳು ಬಂದರೂ ಮೌನವನು ಹೊಂದುವುದು ಸರಿದಾರಿ ತೋರಬಹುದು. ಒಂದೊಮ್ಮೆ ಕೋಪಗಳು ಬಂದರೂ ಮೌನವನು ಹೊಂದುವುದು ಸರಿದಾರಿ ತೋರಬಹುದು. ನಿಂದಿಸುವ ಜನರೆದುರು ನಿಂದು ವಾದಿಸದಿರಲು, ನಿಂದಿಸುವ ಜನರೆದುರು ನಿಂದು ವಾದಿಸದಿರಲು ಚಂದವಾಗಲು ಬಹುದು ಧೀರ ತಮ್ಮ, ಚಂದವಾಗಲು ಬಹುದು ಧೀರ ತಮ್ಮ. ಧನ್ಯವಾದಗಳು. ಶ್ರೀಯುತ ಡಾಕ್ಟರ್ Suresh Negalaguli ಇದರ ಎರಡನೇ ಮುಕ್ತಕ, ವಾಚನದಲ್ಲಿ ಶ್ರೀನಿವಾಸ್ ಶಾನ್ಭಾಗ್. ಕೊಡಬೇಕು ಗೌರವವ ಇಡದೆ ಅತಿಯಾಸೆಯನು, ಪಡೆವೆ ಸಂತಸವನ್ನು ಧನಕ್ಕಾಗಿ ನೀನು. ಕೊಡಬೇಕು ಗೌರವವ ಇಡದೆ ಅತಿಯಾಸೆಯನು, ಪಡೆವೆ ಸಂತಸವನ್ನು ಧನಕ್ಕಾಗಿ ನೀನು. ಬಿಡಲು ಮರ್ಯಾದೆಯನು ಪಡೆಯೇ ಧನ ಕನಕವನು, ಬಿಡಲು ಮರ್ಯಾದೆಯನು ಪಡೆಯೇ ಧನ ಕನಕವನು, ಕೆಡುಕು ನಿನಗಾಗುವುದು ಧೀರ ತಮ್ಮ, ಕೆಡುಕು ನಿನಗಾಗುವುದು ಧೀರ ತಮ್ಮ. ಧನ್ಯವಾದಗಳು ಸರ್.